ಪಂಚ ಮಹಾ ಪತಿವ್ರತೆಯಲ್ಲಿ ಒಬ್ಬಳು ಈ ಮಹಾತಾಯಿ. ಈ ಮಹಾತಾಯಿ ಜೀವನ ಪೂರ್ತಿ ಕಷ್ಟದಲ್ಲೇ ಕಣ್ಣೀರಿನಲ್ಲಿ ಕೈ ತೊಳೆದರು. ಆದರೂ ಸಹ ಎದೆಗುಂದಲಿಲ್ಲ, ಧೈರ್ಯ ಕುಂದಲಿಲ್ಲ. ಈ ತಾಯಿ ಕುಂತಿ. ಕುಂತಿ ಕೃಷ್ಣನಿಗೆ ಹೇಳಿದಳಂತೆ, ಕೃಷ್ಣ, ನನಗೆ ಎಷ್ಟು ಕಷ್ಟ ಬಂದರೂ ಸಹ ಪರವಾಗಿಲ್ಲ, ನೀನೊಬ್ಬನಿದ್ದರೆ ಸಾಕು. ಭಗವಂತ ಶ್ರೀ ಕೃಷ್ಣರು ಕುಂತಿಯ ಸೋದರಳಿಯಾಗುತ್ತಾರೆ. ಕುಂತಿ ಜೀವನ ಪೂರ್ತಿ ಕಷ್ಟದಲ್ಲಿ ಕಣ್ಣೀರಿನಲ್ಲಿ ಕೈ ತೊಳೆದರೂ ಸಹ ಧರ್ಮವನ್ನು ಬಿಡಲಿಲ್ಲ. ಓರ್ವ ಪವಿತ್ರ ಕನ್ಯೆ ಕುಂತಿ. ಹೌದು, ಐದು ಮಕ್ಕಳ ತಾಯಿಯಾದರೂ ಕುಂತಿ ಕನ್ಯೆಯಾಗಿದ್ದರು. ಅದು ಹೇಗೆ? ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. ಮಾತೆ ಕುಂತಿಯವರು ಮೂಲತಃ ಯಾದವ ಕನ್ಯೆ. ಕುಂತಿ ಭೋಜರ ಇವರು ಸಾಕು ಮಗಳು. ಇವರ ಹೆಸರು ಪ್ರಥಾ ಎಂದು. ಕುಂತಿ ಎಂದು ಯಾಕೆ ಕರೆದರು ಎಂದು ಹೇಳುತ್ತೇನೆ ಕೇಳಿ. ಇವಾಗ ಗಾಂಧಾರಿ ಎಂದು ಕರೆಯಲು ಕಾರಣ ಅವರು ಗಾಂಧಾರದ ರಾಜಕುಮಾರಿ. ಕುಂತಿ ಎಂದು ಕರೆಯಲು ಕಾರಣ ಇವರು ಕುಂತಿ ರಾಜನ ಸಾಕು ಮಗಳಾಗಿದ್ದರು. ಆದ ಕಾರಣ ಇವರಿಗೆ ಕುಂತಿ ಎಂದು ಕರೆಯಲಾಯಿತು. ಹಾಗೂ ಮಾತೆ ದ್ರೌಪದಿ ಅವರಿಗೆ ಸಹ ದ್ರುಪದ ರಾಜನ ಮಗಳಾದ್ದರಿಂದ ದ್ರೌಪದಿ, ಪಾಂಚಾಲಿ ಈ ತರ ಎಲ್ಲ ಕರೆಯಲಾಯಿತು. ಮಾತೆ ದ್ರೌಪದಿಯ ಹೆಸರು ಕೂಡ ಕೃಷ್ಣ ಎಂದು, ದ್ರೌಪದಿಯವರ ಹೆಸರಿರಲಿಲ್ಲ. ಆದ ಕಾರಣ ಮಾತೆ ಕುಂತಿ ಎಂದು ಪ್ರಥಾ ಹೆಸರು ಇದ್ದ ಇದ್ದರೂ ಸಹ ಅವರಿಗೆ ಕುಂತಿ ಎಂದು ಕರೆಯಲಾಯಿತು. ಅದು ಪ್ರಚಲಿತವಾಗಿತ್ತು ಆ ಕಾಲದಲ್ಲಿ, ರಾಜವಂಶದಲ್ಲಿ ಹೀಗೆ ಕರೆಯುತ್ತಿದ್ದರು. ಮಾತೆ ಕುಂತಿಯವರು ಶೂರಸೇನರ ಮಗಳು ಹಾಗೂ ವಸುದೇವರ ಸಹೋದರಿ. ಆದ ಕಾರಣ ಇವರು ಕೃಷ್ಣರಿಗೆ ಸೋದರತ್ತೆಯಾಗುತ್ತಾರೆ. ಕುಂತಿ ಭೋಜ ಕೂಡ ಶೂರಸೇನರ ಒಬ್ಬ ಸೋದರ ಸಂಬಂಧಿ. ಅವರಿಗೆ ಮಕ್ಕಳಿಲ್ಲದ ಕಾರಣ ಕುಂತಿಯನ್ನು ಅವರಿಗೆ ಕೊಟ್ಟರು. ಕುಂತಿ ಭೋಜದಲ್ಲಿ ರಾಜಕುಮಾರಿಯಾಗಿ ಪ್ರಥಾ ಬೆಳೆಯುತ್ತಿರುವಾಗ ಒಮ್ಮೆ ಕುಂತಿ ಭೋಜ ರಾಜವಂಶಕ್ಕೆ ದುರ್ವಾಸ ಮುನಿ ಭೇಟಿ ಕೊಟ್ಟರು. ಆ ಋಷಿಯ ಆ ಮುನಿಯ ಸೇವೆ ಮಾಡಿದ್ದರಿಂದ ಆ ಋಷಿ ಅವರಿಗೆ ಅಂದರೆ ಮಾತಾ ಕುಂತಿಯವರಿಗೆ ಒಂದು ಮಂತ್ರವನ್ನು ಕೊಟ್ಟರು. ಅವರು ಭವಿಷ್ಯವನ್ನು ಅರಿತಿದ್ದರು, ಕುಂತಿ ಮಾತೆಯ ಜೊತೆ ಮುಂದೆ ಏನಾಗುತ್ತದೆ ಎಂದು. ಆದ ಕಾರಣ ಅವರು ಆ ಮಂತ್ರವನ್ನು ಕೊಟ್ಟಿದ್ದರು. ಆ ಮಂತ್ರವನ್ನು ಮಾತೆ ಕುಂತಿಯವರು ಪರೀಕ್ಷೆ ಮಾಡುವ ಸಲುವಾಗಿ ಜಪಿಸಿದರು. ಮಂತ್ರ ಜಪಿಸುವ ಮುಖಾಂತರ ಸೂರ್ಯದೇವನ ಆಹ್ವಾನ ಮಾಡಿದಾಗ ಸೂರ್ಯದೇವ ಪ್ರತ್ಯಕ್ಷನಾಗಿ ವರಪ್ರಸಾದದ ರೂಪದಲ್ಲಿ ಕರ್ಣನನ್ನು ಅವರಿಗೆ ಅನುಗ್ರಹಿಸಿ ಅಲ್ಲಿಂದ ಹೋಗಿಬಿಟ್ಟರು. ಆಮೇಲೆ ಏನಾಯ್ತು ನಿಮಗೆಲ್ಲ ನಾನು ಬರೋ ಬರುವಂತಹ ವಿಡಿಯೋಗಳಲ್ಲಿ ಹೇಳುತ್ತೇನೆ. ಇದೆಲ್ಲ ಆದ ನಂತರ ಮಾತೆ ಕುಂತಿಯ ಸ್ವಯಂವರವನ್ನು ರಚಿಸಲಾಯಿತು. ಆ ಸ್ವಯಂವರದಲ್ಲಿ ಪಾಂಡುವಿಗೆ ಮಾತೆ ಜಯಮಾಲ ಹಾಕಿದರು. ಪಾಂಡುವಿನ ಜೊತೆ ವಿವಾಹವಾಯಿತು. ಆದರೆ ಮುಂದೆ ಪಾಂಡುವಿಗೆ ಶಾಪ ದೊರಕಿತ್ತು. ಆದ ಕಾರಣ ಅವರಿಗೆ ಮಕ್ಕಳಾಗುವಂತಿಲ್ಲ. ಪಾಂಡು, ಕುಂತಿ ಹಾಗೂ ಮದ್ರದೇಶದ ರಾಜಕುಮಾರಿ ಪಾಂಡುವಿನ ಎರಡನೆಯ ಪತ್ನಿ ಮಾದ್ರಿ. ಇವರು ಮೂವರು ಜನ ಸೇರಿ ವನವಾಸಕ್ಕೆ ಹೋಗುತ್ತಾರೆ, ವನವಾಸಿಯಾಗಿರುತ್ತಾರೆ. ಹೀಗೆ ಸ್ವಲ್ಪ ದಿನ ಕಳೆದಾಗ ಗೊತ್ತಾಗುತ್ತದೆ ಕುಂತಿ ಮಾತೆ ಹತ್ರ ಒಂದು ಶಕ್ತಿ ಇದೆ, ಮಂತ್ರಶಕ್ತಿ ಎಂದು. ಆ ಮಂತ್ರಶಕ್ತಿಯಿಂದ ಪಾಂಡು ಕುಂತಿಯವರಿಗೆ ಮಕ್ಕಳನ್ನು ಪಡೆಯಲು ಹೇಳುತ್ತಾರೆ. ಮೊದಲನೆಯ ಪುತ್ರ ಯಮಧರ್ಮರಾಯನಿಂದ ಪಡೆಯಲಾಗುತ್ತದೆ ಧರ್ಮರಾಜ ಯುಧಿಷ್ಠಿರನನ್ನು. ಎರಡನೆಯ ಪುತ್ರ ಭೀಮ ಪವನ ಪುತ್ರನಿಂದ ಪಡೆಯಲಾಗುತ್ತದೆ ಭೀಮನನ್ನು. ಹಾಗೂ ಮೂರನೆಯ ಪುತ್ರ ಅರ್ಜುನ, ಇವರನ್ನು ಸ್ವಯಂ ಇಂದ್ರನಿಂದ ಪಡೆಯಲಾಗುತ್ತದೆ. ಹಾಗೂ ನಾಲ್ಕು ಮತ್ತು ಐದನೆಯ ಪುತ್ರರು ನಕುಲ ಹಾಗೂ ಸಹದೇವರು, ಇವರಿಬ್ಬರನ್ನು ಅಶ್ವಿನಿ ದೇವತೆಯಿಂದ ಪಡೆಯಲಾಗುತ್ತದೆ. ಮಾತೆ ಕುಂತಿ ಒಬ್ಬ ಪವಿತ್ರ ಕನ್ಯೆಯಾದರೂ ಸಹ ಜನರ ನಿಂದನೆಗೆ ಹಾಗೂ ಅವಹೇಳನ ಅಪಮಾನಕ್ಕೆ ಗುರಿಯಾಗಿದ್ದರು ಇದೇ ಕಾರಣದಿಂದ. ಏಕೆಂದರೆ ಪಾಂಡುಗೆ ಮಕ್ಕಳಾಗುವುದಿಲ್ಲ, ಆದರೆ ಕುಂತಿ ಹೇಗೆ ಪಡೆದಳು ಈ ಮಕ್ಕಳನ್ನು? ದೇವರಿಂದ ಪಡೆಯಲು ಹೇಗೆ ಸಾಧ್ಯ? ಜೀವನ ಪೂರ್ತಿ ಇದೇ ತರಹದ ಅಪಮಾನ ಅವಹೇಳನವನ್ನು ಸಹಿಸಿಕೊಂಡಿದ್ದರು ಮಾತೆ ಕುಂತಿ. ಇವರೊಬ್ಬ ರಾಜಕುಮಾರಿ ಹಾಗೂ ರಾಜವಂಶದ ಸೊಸೆಯಾಗಿದ್ದರೂ ಸಹ ಇವರು ವನವಾಸಿನಿಯಾಗಿ ಜೀವನ ಕಳೆದರು. ತನ್ನ ಪೂರ್ತಿ ಜೀವನವನ್ನು ವನವಾಸದಲ್ಲಿ ಕಳೆದರು ಮಾತೆ ಕುಂತಿಯವರು. ಎಷ್ಟೇ ಕಷ್ಟದಲ್ಲಿದ್ದರೂ ಸಹ ಅವರು ತನ್ನ ಮಕ್ಕಳಿಗೆ ಧರ್ಮದ ಅನುಸಾರವಾಗಿ ನಡೆಯಬೇಕು ಎಂದು ಶಿಕ್ಷೆಯನ್ನು, ಒಂದು ವಿದ್ಯೆಯನ್ನು ಕೊಟ್ಟರು. ಆ.
ಸ್ನೇಹಿತರೆ, ಮಹಾಭಾರತದ ಬಗ್ಗೆ, ಪ್ರತಿಯೊಂದು ವ್ಯಕ್ತಿತ್ವದ ಬಗ್ಗೆ ಇದೇ ತರಹ ಚಿಕ್ಕ ಚಿಕ್ಕದಾದಂತಹ ಮಾಹಿತಿಗಳು ತರಲಿದ್ದೇನೆ. ಏಕೆಂದರೆ ನಿಮಗೆ ತಿಳಿದುಕೊಳ್ಳಲು ಸರಳವಾಗಲಿ ಅಂತ. ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್, ಸಬ್ಸ್ಕ್ರೈಬ್ ಖಂಡಿತ ಮಾಡಿಕೊಳ್ಳಿ ಸ್ನೇಹಿತರೆ. ಧನ್ಯವಾದ.